ವಯೋಮಿತಿ ಸಡಿಲಿಕ್ಕೆ ಚರ್ಚೆ ಮಾಡಿದ್ದೇವೆ ಬೇರೆ ಬೇರೆ ರಾಜ್ಯದಲ್ಲಿ ಏನಿದೆ ಅಂತ ಹೇಳಿ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ ಭಾರಿ ಡಿಮ್ಯಾಂಡ್ ಇದೆ ಯಾಕೆಂದ್ರೆ ರೆಕ್ರೂಟ್ಮೆಂಟ್ ಕೂಡ ಕಳೆದ ಸುಮಾರು ವರ್ಷಗಳಿಂದ ರೆಕ್ರೂಟ್ಮೆಂಟ್ ಕಾನ್ಸ್ಟೇಬಲ್ಗೆ ಆಗಿಲ್ಲ ಹಾಗಾಗಿ ನಾವು ಅದಕ್ಕೆ ಒಂದೆರಡು ಮೂರು ವರ್ಷ ನಮಗೆ ಹೆಚ್ಚು ಮಾಡಿಕೊಡಿ ಅಂತ ಹೇಳಿ ಬೇಡಿಕೆಯನ್ನು ಇಟ್ಟಿದ್ದಾರೆ ಬಹಳ ಜನ ಯಂಗ್ಸ್ಟರ್ಸು ಅವರೆಲ್ಲ ಬಂದು ನನ್ನನ್ನು ಭೇಟಿ ಮಾಡಿದ್ರು ಅನೇಕ ಸಂದರ್ಭದಲ್ಲಿ ಭೇಟಿ ಮಾಡಿದ್ದಾರೆ ನಮ್ಮ ಡಿಜಿ ಅವರಿಗೆ ನಾನು ಸೂಚನೆ ಕೊಟ್ಟಿದ್ದೇನೆ ಅದನ್ನೆಲ್ಲ ಬೇರೆ ರಾಜ್ಯದಲ್ಲಿ ಏನೇನಿದೆ ಎಷ್ಟು ವರ್ಷ ಇದೆ ಆ ವಯೋಮಿತಿಗಳು ಅದನ್ನೆಲ್ಲ ಪರಿಶೀಲನೆ ಮಾಡಿ ಪ್ರಸ್ತಾವನೆಗಳು ಕಳಿಸಿ ಸರ್ಕಾರಕ್ಕೆ ಅಂತ ಹೇಳಿ ಸೂಚನೆ ಕೊಟ್ಟಿದ್ದೇನೆ ಬಂದ ಮೇಲೆ ಅದನ್ನ ಕ್ರಮ ತಗೊಳ್ತೀವಿ ಕಪಲ್ ಟ್ರಾನ್ಸ್ಫರ್ ಡೈರೆಕ್ಷನ್ ಅದು ಅದು ಇದೆಯಲ್ಲ ಆಲ್ರೆಡಿ ದರ್ ಇಸ್ ಎ ಪ್ರೊವಿಷನ್ ಆರ್ಡರ್ ಇದೆ ಗೌರ್ಮೆಂಟ್ ಆರ್ಡರ್ ಇದೆ ವಯೋಮಿತಿ ಸಡಿಲಿಕ್ಕೆ ಅಲ್ಲ ಚರ್ಚೆ ಮಾಡಿದ್ದೇವೆ ಬೇರೆ ಬೇರೆ ರಾಜ್ಯದಲ್ಲಿ ಏನಿದೆ ಅಂತ ಹೇಳಿ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ ಭಾರಿ ಡಿಮ್ಯಾಂಡ್ ಇದೆ ಯಾಕೆಂದರೆ ರೆಕ್ರೂಟ್ಮೆಂಟ್ ಕೂಡ ಕಳೆದ ಸುಮಾರು ವರ್ಷಗಳಿಂದ ರೆಕ್ರೂಟ್ಮೆಂಟ್ ಕಾನ್ಸ್ಟೇಬಲ್ಗೆ ಆಗಿಲ್ಲ ಹಾಗಾಗಿ ನಾವು ಅದಕ್ಕೆ ಒಂದೆರಡು ಮೂರು ವರ್ಷ ನಮಗೆ ಹೆಚ್ಚು ಮಾಡಿಕೊಡಿ ಅಂತ ಹೇಳಿ ಬೇಡಿಕೆಯನ್ನು ಇಟ್ಟಿದ್ದಾರೆ ಬಹಳ ಜನ ಯಂಗ್ಸ್ಟರ್ಸು ಅವರೆಲ್ಲ ಬಂದು ನನ್ನನ್ನು ಭೇಟಿ ಮಾಡಿದರು ಅನೇಕ ಸಂದರ್ಭದಲ್ಲಿ ಭೇಟಿ ಮಾಡಿದ್ದಾರೆ ನಮ್ಮ ಡಿ ಅವರಿಗೆ ನಾನು ಸೂಚನೆ ಕೊಟ್ಟಿದ್ದೇನೆ ಅದನ್ನೆಲ್ಲ ಬೇರೆ ರಾಜ್ಯದಲ್ಲಿ ಏನೇನಿದೆ ಎಷ್ಟು ವರ್ಷ ಇದೆ ವಯಮಿತಿಗಳು ಅದನ್ನೆಲ್ಲ ಪರಿಶೀಲನೆ ಮಾಡಿ ಪ್ರಸ್ತಾವನೆಗಳು ಕಳಿಸಿ ಸರ್ಕಾರಕ್ಕೆ ಅಂತೇಳಿ ಸೂಚನೆ ಕೊಟ್ಟಿದ್ದೇನೆ ಬಂದ ಮೇಲೆ ಅದನ್ನ ಕ್ರಮ ತಗೊಳ್ತೀವಿ ಕಪಲ್ ಟ್ರಾನ್ಸ್ಫರ್ ಡೈರೆಕ್ಷನ್ಸ್ ಅದು ಅದು ಇದೆಯಲ್ಲ ಆಲ್ರೆಡಿ ದರ್ ಇಸ್ ಎ ಪ್ರೊವಿಷನ್ ಆರ್ಡರ್ ಇದೆ ಗೌರ್ಮೆಂಟ್ ಆರ್ಡರ್ ಇದೆ ಥ್ಯಾಂಕ್ ಯು